ನಮಸ್ಕಾರ, ನನ್ನ ಹೆಸರು ವಿಜಯ, ಊರು ಮಂಚಿಕೇರಿ, ತಾಲೂಕು ಯಲ್ಲಾಪುರ, ಜಿಲ್ಲೆ ಉತ್ತರ ಕನ್ನಡ. ನನ್ನ ಕವನದ ಶೀರ್ಷಿಕೆ ಸಾಹಸದ ಸ್ವಾತಂತ್ರ್ಯ. ಹಿಂದೆ ನಮಗಿತ್ತು ಜಗದಿ ಪರತಂತ್ರ, ಹಿಂದೆ ನಮಗಿತ್ತು ಜಗದಿ ಪರತಂತ್ರ, ಬ್ರಿಟಿಷರ ಕರದಿ ಭದ್ರವಾಗಿಹ ಸ್ವಾತಂತ್ರ್ಯ, ಬ್ರಿಟಿಷರ ಕರದಿ ಭದ್ರವಾಗಿಹ ಸ್ವಾತಂತ್ರ್ಯ. ದಾಸ್ಯ ಬಯಕೆಯ ತೊರೆದ ಸಕಲ ಮನುವಂಶ, ದಾಸ್ಯ ಬಯಕೆಯ ತೊರೆದ ಸಕಲ ಮನುವಂಶ, ಹೋರಾಡಿ ಮಡಿದಿಹರು ಸ್ವತಂತ್ರಕ್ಕೆ ಹಲವು ನರವಂಶ, ಹೋರಾಡಿ ಮಡಿದಿಹರು ಸ್ವತಂತ್ರಕ್ಕೆ ಹಲವು ನರವಂಶ. ನೇತಾಜಿ ಬಾಪೂಜಿ ತಿಲಕರ ಹೋರಾಟ, ನೇತಾಜಿ ಬಾಪೂಜಿ ತಿಲಕರ ಹೋರಾಟ, ದೇಶ ಗೆಲುವಲಿ ಕಂಡೆ ಹಲವರ ಪರದಾಟ, ದೇಶ ಗೆಲುವಲಿ ಕಂಡೆ ಹಲವರ ಪರದಾಟ. ಸಾಹಸದ ಸಾಧನೆಗೆ ಬಾರದಾಯಿತು ಮಾತು, ಸಾಹಸದ ಸಾಧನೆಗೆ ಬಾರದಾಯಿತು ಮಾತು, ದೇಶ ರಕ್ಷಕರಿಗೆ ನನ್ನದೊಂದು ಸಾತು, ದೇಶ ರಕ್ಷಕರಿಗೆ ನನ್ನದೊಂದು ಸಾತು. ಸಾಗಿ ಬಂದೆವು ಸ್ವತಂತ್ರದಿ ವರ್ಷ 78, ಸಾಗಿ ಬಂದೆವು ಸ್ವತಂತ್ರದಿ ವರ್ಷ 78, ಪುನಃ ಮರುಕಳಿಸುತ್ತಿರಲಿ ಹರುಷ ಹಲವೆಂಟು, ಪುನಃ ಮರುಕಳಿಸುತ್ತಿರಲಿ ಹರುಷ ಹಲವೆಂಟು. ದೈವೀ ಕೃಪೆಯಿಹುದು ಭಾರತಕ್ಕೆ 10 18, ದೈವೀ ಕೃಪೆಯಿಹುದು ಭಾರತಕ್ಕೆ 10 18, ಹೋರಾಟಗಾರರಿಗೆಲ್ಲ ಇಂದು ನಮನ ನೂರೆಂಟು, ಹೋರಾಟಗಾರರಿಗೆಲ್ಲ ಇಂದು ನಮನ ನೂರೆಂಟು. ತಿಳಿಯಲೇಬೇಕಿಹುದು ಭಾರತೀಯತೆಯ ಮರ್ಮ, ತಿಳಿಯಲೇಬೇಕಿಹುದು ಭಾರತೀಯತೆಯ ಮರ್ಮ, ತಿಳಿದು ತಿದ್ದುವುದು ಭಾರತೀಯನ ಧರ್ಮ, ತಿಳಿದು ತಿದ್ದುವುದು ಭಾರತೀಯನ ಧರ್ಮ. ಒಗ್ಗಟ್ಟು ಬೆಂಬಲದಿ ಬದುಕು ಶಾಶ್ವತವಿಂದು, ಒಗ್ಗಟ್ಟು ಬೆಂಬಲದಿ ಬದುಕು ಶಾಶ್ವತವಿಂದು, ಸತತ ಸ್ವತಂತ್ರವಿರಲೆಂದು ಬೇಡಿಕೊಂಬೆನು ಎಂದೆಂದು, ಸತತ ಸ್ವತಂತ್ರವಿರಲೆಂದು ಬೇಡಿಕೊಂಬೆನು ಎಂದೆಂದು. ಧನ್ಯವಾದಗಳು.